ಬದಿ ಬಳಿ ನಡೆದಂದು ನಿಲುಗಿದೆ ಮುಖವನ್ನು ತಾನಂದು ಬರದೊಡು ದನಿಯಗೆ ಬರಲಾಗೆಯ ಮಗವನು ನೋಡುತ್ತಲಾಗ.
ವಂದಿಸಿಕೊಂಡೆ ಸ್ವಾಮಿ, ವಂದಿಸಿಕೊಂಡೆ.
ಚಿನ್ಮಯಿ.
ಏನು ಮಗ ಸಿರಿ ಪಾಡಿವುದು ಸತಿಯ? ಏನು ಮಗ ಸಿರಿ ಪಾಡಿವುದು ಸತಿ, ನಿನಗೇನು ಮತಿ ಸಂಪದವು ಗತಿ, ನಿನಗೇನೆ ಮತಿ ಸಂಪದವು ಗತಿ, ಗತಿ ಕಾಣೆ ಮನಸ್ಸಿನ ಚಿಂತೆ, ಏನ್ ಗುಣವತಿಯೇ ಬೇರೆ ಏನೇ.
ಚಿನ್ಮಯಿ.
ಪತಿದೇವ.
ಆಶ್ಚರ್ಯ ಆಯ್ತು ನನಗೆ. ಯಾಕೆ ಅಂತ ಹೇಳಿದರೆ, ನನಗೆ ಜೀವನದಲ್ಲಿ ನೆಮ್ಮದಿ ಯಾವುದು ಅಂತ ಕೇಳಿದರೆ ಕೈ ಹಿಡಿದ ಸತಿ.
ಸತ್ಯ.
ಯಾವ ರೀತಿಯವಳು, ಹೇಗೆ ಗೃಹಿಣಿ ಹೇಗಿರಬೇಕು ಎನ್ನುವುದು ನಮ್ಮಲ್ಲಿ ಏನೂ ಇಲ್ಲದೆ ಇರಬಹುದು, ಆದರೆ ಪ್ರಪಂಚಕ್ಕೆ ನೀನು ಆದರ್ಶವಾಗಿದ್ದವಳು. ಉಂಡಿದ್ದೀಯೋ ಬಿಟ್ಟಿದ್ದೀಯೋ, ನೆಮ್ಮದಿ ಸುಖ ಯಾವುದು? ಹಾಗಿದ್ರೆ ಹೆಣ್ಣಾದವಳು ಗಂಡನ ಸಮ್ಮುಖದಲ್ಲಿ ಹೇಗಿರಬೇಕು? ಇದು ಯಾವುದು ನಿನಗೆ ಹೇಳಬೇಕಾದಂಥ ಅನಿವಾರ್ಯತೆ ಇಲ್ಲ.
ಸತ್ಯ.
ನಿಜವಾಗಿ ಕೆಲವರು ನೋಡಿ ಕಲಿಬೇಕು, ಆ ರೀತಿ ಇದ್ದವಳು. ಮನ ಮೆಚ್ಚಿದಂಥ ಮಡದಿ, ಸತ್ಪುತ್ರರು, ಮಕ್ಕಳು ಬೇಕು ಯಾಕೆ ಅಂತ ಮಕ್ಕಳೇ ಇದ್ದಾರೆ ನಮಗೇನು ಅಂತ ಸಮಾಧಾನ.
ಹೌದು.
ಅಂತ ಹೆಂಡತಿ ಸಿಕ್ಕಿದ್ದಾಳೆ. ಹಾಗಿದ್ರೆ ನನ್ನ ಭಾಗ್ಯ ಯಾವುದು? ನನ್ನ ಹೆಂಡತಿಯೇ ಭಾಗ್ಯ ಅಂತ ತಿಳಿದವ ನಾನು. ಯಾವತ್ತು ಏನೇ ಸ್ಥಿತಿ ಇದ್ರು ಹೇಗೆ ಇದ್ರು ನನ್ನ ಎದುರು ಬರುವಾಗ ನಿನಗೆ ಕೂಡ್ತದ ಇಲ್ವೋ ಎನ್ನುವ ಪ್ರಶ್ನೆ ಇಲ್ಲ. ಲವಲವಿಕೆಯಿಂದ ಬಂದು ನನ್ನನ್ನು ಕಂಡು ನಮಸ್ಕಾರ ಮಾಡಿ ನನ್ನ ಸಂತೋಷದ ಹಾಗೂ ಉತ್ಸಾಹದ ಬುಗ್ಗೆ ಯಾರು ಕೇಳಿದ್ರು ನೀನು.
ಹೌದು.
ಆದ್ರೆ ಯಾಕೆ ಇವತ್ತು ಹೀಗೆ ಮುಖ ಬಾಡಿದೆ, ತಲೆ ಎತ್ತುವುದಿಲ್ಲ ನೀನು, ಮಲೀನ ಮುಖಳಾಗಿ ಮ್ಲಾನ ವದನಳಾಗಿ ಬಂದು ನನಗೆ ನಮಸ್ಕಾರ ಮಾಡ್ತಾ ಇದ್ದಿ, ಏನಿದು?
ಏನ್ ಹೇಳಿ ಸ್ವಾಮಿ?
ಮಸಣವಾದುದು ನಮ್ಮ ಬಾಳು.